ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಲಿತರ ಹಣವನ್ನು ದುರುಪಯೋಗ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸ್ವಾಭಿಮಾನಿ ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಏನೇ ಬರಲಿ.
ರಾಜ್ಯ ಸರ್ಕಾರದಿಂದ ವಿಶೇಷ ಘಟಕ ಯೋಜನೆ ಹಣದ ಎಸ್ ಸಿ ಎಸ್ ಪಿ ಮತ್ತು ಟಿ ಎಸ್ ಪಿ ದುರ್ಬಳಕೆ ನಿಲ್ಲಿಸಲು ಆಗ್ರಹಿಸಿ ವಿವಿಧ ಸಂಘಟನೆ ದಲಿತ ಸಂಘಟನೆಗಳ ಸರದಿ ಧರಣಿ ಸತ್ಯಾಗ್ರಹವನ್ನು ಏರ್ಪಡಿಸಲಾಗಿದ್ದು, ನಾವೆಲ್ಲ ಈ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ನಮ್ಮ ಲಯನ್ ಬಾಲಕೃಷ್ಣ, ನಮ್ಮ ಮಾರ್ಗದರ್ಶಕರು, ನಮ್ಮ ಅಣ್ಣನಾದ ಲಯನ್ ಬಾಲಕೃಷ್ಣನ್ ಅವರು, ನನ್ನ ಆತ್ಮೀಯರಾದ ಚಂದ್ರ ಚಂದ್ರಶೇಖರ್ ಅವರು ಹಾಗೂ ನಮ್ಮ ನಮ್ಮೆಲ್ಲರಿಗೂ ನೇತೃತ್ವದಲ್ಲಿ ಈ ಧರಣಿ ಸತ್ಯಾಗ್ರಹವನ್ನು ಫ್ರೀಡಂ ಪಾರ್ಕ್ನಲ್ಲಿ ಏರ್ಪಡಿಸಲಾಗಿದೆ. ನಮ್ಮ ದುಡ್ಡು ಸರ್ಕಾರ ನಮಗೆ ವಾಪಸ್ ಕೊಡುವ ತನಕ ನಾವು ಧರಣಿ ನಡೆಸ್ತಾನೆ ಇರ್ತೀರಿ, ಮುಂದುವರಿಸ್ತಾನೆ ಇರ್ತೀರಿ.
ಇದು ಜೈ ಭೀಮ್. ಇವತ್ತೇನು ನಾವು ಮೂರನೇ ತಾರೀಕಿಂದ ವಿವಿಧ ನಮ್ಮ ದಲಿತ ಸಂಘಟನೆ ಒಕ್ಕೂಟದ ಅಡಿಯಲ್ಲಿ ಧರಣಿ ಸತ್ಯಾಗ್ರಹವನ್ನು ಸರಣಿಯಾಗಿ ಮೂರನೇ ತಾರೀಕಿಂದ ನಾವು ಮಾಡ್ತಾ ಇದೀವಿ. ಇವತ್ತು ನಾವು ದಲಿತ ಸಂರಕ್ಷಣಾ ಸಮಿತಿ, ಲಯನ್ಸ್ ವಾಯ್ಸ್ ಮತ್ತೆ ದಲಿತ ಸಂಘರ್ಷ ಸಮಿತಿ ಭೀಮನಡಿಗೆ ಮತ್ತೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಸಮತಾ ಸೈನಿಕ ದಳ, ದಲಿತ ಸೇನೆ ಮತ್ತೆ ಹಲವಾರು ಕಾರ್ಯಕರ್ತರು ಇವತ್ತು ಬಂದಿದ್ದಾರೆ. ಇದು ನಾವು ಸಾಂಕೇತಿಕವಾಗಿ ಮಾಡ್ತಾ ಇದೀವಿ. ನಾಳೆ ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟುವ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತಾ ಇದೀವಿ. ಇವತ್ತೇನು S C S P T S P ಹಣವನ್ನು ಸರ್ಕಾರ ಬೇರೆ ಯಾವುದೇ ಯೋಜನೆ ಕೊಡಬಾರ್ದು ಅಂತ ಹೇಳಿ ನಾವು ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಬಜೆಟ್ ಅಲ್ಲಿ ಯಾವುದೇ ಕಾರಣಕ್ಕೆ ಅದು ಕೊಡಬಾರ್ದು. ನಮಗೆ ಇಷ್ಟು ಇಪ್ಪತ್ತೈದು ಸಾವಿರ ಕೋಟಿ ಏನು ಅವರು ಆಲ್ರೆಡಿ ಬೇರೆ ಡೈವರ್ಟ್ ಮಾಡಿದ್ರು ಹೋದ ವರ್ಷ, ಅದನ್ನು ವಾಪಸ್ ಕೊಡ್ಬೇಕಂತ ಹೇಳಿ ನಾವು ಆ, ಉಪವಾಸ ಸತ್ಯಾಗ್ರಹ ಮಾಡಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡಿದ್ವಿ. ಜೈ ಭೀಮ್.
ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕ ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣನವರ ನೇತೃತ್ವದಲ್ಲಿ ಇವತ್ತು ಏನು ಎಲ್ಲಾ ದಲಿತ ಸಂಘಟನೆಗಳ ಸರದಿ ಧರಣಿ ಸತ್ಯಾಗ್ರಹವನ್ನು ಇವತ್ತು ನಾಲ್ಕನೇ ತಾರೀಕಾಗಿ ಏನು ನಮ್ಮ ದಲಿತ ಸಂಘರ್ಷ ಸಮಿತಿ ಭೀಮನಡಿಗೆ ಹಾಗೂ ದಲಿತ ಸಂಸ್ಥೆ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ಇನ್ನು ಹಲವಾರು ಸಂಘಟನೆಗಳು ಸೇರಿ ಇವತ್ತು ಸಾಂಕೇತಿಕ ಧರಣಿ ನಡೀತಾ ಇದೆ. ಏಳನೇ ತಾರೀಕು ನಲವತ್ತೈದು ಸಂಘಟನೆಗಳು ಒಟ್ಟಾಗಿ ಕೂಡಿ ಏನು ನಿರ್ಧಾರ ತಗೋತಾರೆ, ಏನು ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿಗಳ ಹಣವನ್ನು ದುರುಪಯೋಗ ಪಡ್ಕೊಂಡಿದೆ, ಅದರ ವಿರುದ್ಧವಾಗಿ ಉಗ್ರವಾದ ನಿಲುವನ್ನು ತಗೋತೀವಿ ಅಂತ ಈ ಮೂಲಕ ತಿಳಿಸಿ. ಜೈ ಭೀಮ್. ಡಾಕ್ಟರ್ ಚಂದ್ರಶೇಖರ್.
ಆ ಕಡೆ ದಿನ ಎಷ್ಟು ಜನ, ಸಾವಿರ ಜನ ಜ- ಜನ ಸೇರುವ ನಿರೀಕ್ಷೆ ಇದೆ.
ನಲವತ್ತೈದು ಸಂಘಟನೆಯ ರಾಜ್ಯ ಮುಖಂಡರುಗಳು ಹಾಗೂ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಎಲ್ಲಾ ಸಂಘಟನೆಯ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಸ್ವಾಭಿಮಾನಿ ದಲಿತ ಸಂಘಟನೆ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ.